ಬಡ ವಿದ್ಯಾರ್ಥಿಗೆ ಉಚಿತ ಶಿಕ್ಷಣ ಕೊಡಿಸಲು ಮುಂದಾದ ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ. ಜೂನ್ ಐದು ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಸಾವಳಗಿ ಗ್ರಾಮದ ಬಡ ವಿದ್ಯಾರ್ಥಿ ವಿಶ್ವನಾಥ್ ಬಡಗೇರ್ ಅವರಿಗೆ ಉಚಿತ ಶಿಕ್ಷಣ ಕೊಡುವುದಕ್ಕೆ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಮುಂದಾಗಿದ್ದಾರೆ. ತಮ್ಮ ರಾಯಲ್ ಪ್ಯಾಲೇಸ್ ಕಾಲೇಜಿನಲ್ಲಿ ಮೂರು ವರ್ಷದ ಬಿಎಸ್ಸಿ ವಿದ್ಯಾಭ್ಯಾಸದ ಸಂಪೂರ್ಣ ಖರ್ಚನ್ನು ತಾವೇ ನೋಡಿಕೊಳ್ಳುವುದು ಮತ್ತು ಉಚಿತ ಶಿಕ್ಷಣ ಕೊಡಿಸುವುದಕ್ಕೆ ಎಲ್ಲ ಏರ್ಪಾಡು ಮಾಡುವುದಾಗಿ ತಿಳಿಸಿದ್ದಾರೆ. ಸಾವಳಗಿ ಗ್ರಾಮದ ಗುರು ಹಿರಿಯರ ವಿನಂತಿಯ ಮೇರೆಗೆ ಅವರು ಈ ಕಾರ್ಯಕ್ಕೆ ಮುಂದಾಗಿದ್ದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಸಾವಳಗಿ ಗ್ರಾಮದ ಹಿರಿಯರಾದ ಪಂಡಿತ್ ಉಪಾಧ್ಯಾಯ ಹಾಗೂ ಅಭಯ್ ಕುಮಾರ್ ನಾಂದ್ರೇಕರ್ ಅವರು ಮಾಜಿ ಶಾಸಕರನ್ನ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದ್ದಾರೆ.
ಅವ್ರು ಕರೀರಿ ಇಬ್ರು.
ನೀವು ನಡೀರಿ ಸರ್.
ಆ ಹುಡುಗನ ಪೇರೆಂಟ್ಸ್ ಅಂದ್ರೆ
ತಂದೆ ತಾಯಿ.
ಏನ್ ಮಾಡ್ತೀರಿ ನೀವು?
ಫರ್ನಿಚರ್
ಎಲ್ಲಿ ಅಲ್ಲಿ ಸಾವಳಗಿನಾಗ?
ಹಾಂ, ಸೌಕರ್ಯ ಮಾಡ್ತಾರೆ.
ಚೇರಿನ ಕೆಲಸ ರೀ, ಉಡುಪಿ ಕಡೆ ಹೊಂಟೀವಿ ಸರ್.
ಹೌದಾ? ಎಷ್ಟು ಮಂದಿ ಜನ ಹುಡುಗರು ನಿಮ್ಗೆ?
ಇಬ್ರು ರೀ, ಒಂದು ಗಂಡು ಮಗ, ಒಬ್ಬ ಹೆಣ್ಣು.
ಇವೇ ಇವನೇ ದೊಡ್ಡವನ್ರಿ?
ಹ್ಞೂ ಸರ್.
ಇನ್ನ ನೋಡಿದ್ದೆ ಎರಡು ಸಲ ರೀ ಒಟ್ಟ. ಅವ್ನು ನಾನು ದೊಡ್ಡವ ಹುಟ್ಟಿದ್ದತ್ತು ನನಗೆ ಗೊತ್ತಿಲ್ಲ ರೀ.
ಹಿಂಗೇನ್ರಿ? ಹಾಂ ಹಾಂ ಹಾಂ.
ಅವ್ರ ಮಗ ಅಂತೂ ಗೊತ್ತಿಲ್ಲ ನನಗೆ.
ನಿನ್ನೆ ಕಾರ್ಯಕ್ರಮದಾಗ ನಮ್ಮ ಇವರು ಉಪಾಧ್ಯಾಯರು ಹೇಳಿದ್ರೆ
ಹ್ಞೂ ಸರ್, ಅವ್ರ ಕಡೆಯಿಂದ ಏನು ಸರ್ ಸರ್ ಅವ್ರ ಕಡೆ ಏನು?
ಹಾಂ, ಅವ್ರ ಎದುರಾಗ ಅಂದ್ರೆ ನಾನು ನಮ್ಮಲ್ಲೇ ಇದು ಮಾಡೋಣ ಅಂತೇಳಿ.
ಹ್ಞೂ.
ಸರಿ, ಓಕೆ.
ಹ್ಞೂ.
ನಿನ್ನಿನ ದಿವಸ ವಿಶೇಷವಾಗಿ ನಮ್ಮ ಆನಂದ್ ನ್ಯಾಮಗೌಡರವರು ವಿಶೇಷವಾದಂಥ ಬ್ಯಾಂಕಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ವತಿಯಿಂದ ಒಬ್ಬ ಬಡ ವಿದ್ಯಾರ್ಥಿ ಅದಾನ. ಆ ವಿದ್ಯಾರ್ಥಿಯನ್ನ ಸರ್ ಅವ್ನು ಸಹಕಾರ ಮಾಡಬೇಕಾಗೈತಿ. ಆ ನವೋದಯ ಮುಗಿಸ್ಕೊಂಡು, ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡು, ಪಿ ಯು ಸಿ ಮುಗಿಸ್ಕೊಂಡು ಇವತ್ತು ಬಿ ಎಸ್ ಸಿ ಮಾಡೋದನ್ನ ಮತ್ತು ಇನ್ನೊಂದು ಕಾಲೇಜ್ ಹೊಂಟಿದಾನ. ಬಹಳ ಫೀ ಐತಿ ಮತ್ತು ಡೊನೇಷನ್ ಐತಿ ಅಂತ ಅದನ್ನು ವ್ಯಕ್ತಪಡಿಸಿದಾಗ ಆ ಸ್ಟೇಜಿನ ಮ್ಯಾಗ ತಕ್ಷಣ ಅಷ್ಟ ಆನಂದದಿಂದ, ಅಷ್ಟ ಪ್ರೀತಿಯಿಂದ, ಅಷ್ಟ ಉತ್ಸಾಹದಿಂದ ಆ ಮಗುವನ್ನು ನಮ್ಮ ಶಾಲೆಗೆ ಕಳಿಸ್ರಿ ಅಂತಕ್ಕಂಥ ಮಾತನ್ನು ಬಹಳ ವಿಶೇಷವಾಗಿ ನಮಗೆ ಹೇಳಿದ್ರು. ಅದು ನಮಗೆ ಬಹಳ ಸಂತೋಷವಾಯಿತು. ಇಂಥ ಗುಣ ಇರತಕ್ಕಂಥ ವ್ಯಕ್ತಿತ್ವ ನಮ್ಮೆಲ್ಲರಿಗೆ ಬೇಕಾಗಿದೆ. ಇಂಥ ಬಡ ಮಕ್ಕಳ, ಇಂಥ ದೀನದಲಿತ ಮಕ್ಕಳ ಅವರ ಮೇಲೆ ಅವರ ಸಹಕಾರ ಯಾವತ್ತೂ ಇರಲಿ. ಹಿಂದಿನಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ಹಿರಿಯರಾದಂಥ ದಿವಂಗತ ಸಿದ್ದು ನ್ಯಾಮಗೌಡರವರ ಕಾರ್ಯವೈಖರಿಗಳ ಬಗ್ಗೆ. ಅದರ ನಂತರ ಅವರ ಚಿರಂಜೀವಿ ಮುಂದುವರ್ಸ್ಕೊಂಡು ಹೊಂಟಿದಾರಲ್ಲ, ಒಳ್ಳೆಯ ಕಾರ್ಯ, ಅದು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರು ಮಾಡಿದ ಕಾರ್ಯಕ್ಕೆ ನಮ್ಮ ಸಂಸ್ಥೆಯಿಂದ, ನಮ್ಮೂರಿನ ಹಿರಿಯರ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಮ್ಮ ಸಾವಳಗಿ ಗ್ರಾಮದ ಹಿರಿಯರಾದಂಥ ಅಭಯ್ ಕುಮಾರಣ್ಣ ನಾಂದ್ರೇಕರ್ ಅವರು ಮತ್ತು ಉಪಾಧ್ಯಾಯವರು ಅನಿಲ್ ಬಡ್ಗೇರ್ ಅವರು, ಕಲ್ಲಪ್ಪನ ನಾಂದ್ರೇಕರ್ ಅವರು, ಶಾಂತು ನ್ಯಾಮಗೌಡರು, ನಿನ್ನೆ ದಿವಸ ನಾವೆಲ್ಲ ಸಾವಳಗಿಯಲ್ಲಿ ಒಂದು ಬ್ಯಾಂಕಿನ ಕ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಸಂದರ್ಭದಲ್ಲಿ ಈ ಯುವಕನ ಒಂದು ಶಿಕ್ಷಣದ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ವ್ಯಕ್ತಪಡಿಸಿದರು. ಆ ಒಂದು ಸಂದರ್ಭದಲ್ಲಿ ತಂದೆಯವರು ಹೇಳಿಕೊಟ್ಟಂತ ಮಾತು ನೆನಪಿಗೆ ಬಂತು. ಯಾರಾದರೂ ಬಡ ಮಕ್ಕಳು ಕಲಿಯುವಂಥವ್ರಿದ್ರೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಅವರಿಗೆ ಶಿಕ್ಷಣ ಕೊಡುವಂಥ ಕೆಲಸ ಆಗಬೇಕು. ಅದೇ ಉದ್ದೇಶ ಇಟ್ಕೊಂಡು ಶಿಕ್ಷಣ ಸಂಸ್ಥೆನ ಕಟ್ಟಿದ್ದು ಅಂತ ಹೇಳಿ ನಮ್ಗೆ ಸಾಕಷ್ಟು ಬಾರಿ ಹೇಳ್ತಿದ್ರು ಅವರು. ಅದನ್ನ ನೆನಪಾಗಿ ಆ ಒಂದು ಯುವಕನಿಗೆ ನಮ್ಮ ಕಾಲೇಜಿನಲ್ಲಿ ಅವಕಾಶ ಮಾಡಿಕೊಡೋಣ ಅಂತ ಹೇಳಿ ನಿನ್ನೆ ದಿವಸನೇ ನಾನು ಅವರಿಗೆ ಮಾತು ಕೊಟ್ಟಿದ್ದೆ. ಆ ಪ್ರಕಾರ ಇವತ್ತು ಆ ಯುವಕ ಬಡಿಗೇರ್ ಅಂತ ಹೇಳಿ, ವಿಶ್ವನಾಥ್ Badiger ಅಂತ ಹೇಳಿ ನಮ್ಮ ಕಾಲೇಜಿನಲ್ಲಿ B S C ಕೋರ್ಸ್ಗೆ ಅಡ್ಮಿಷನ್ ಮಾಡಿರುವಂಥದ್ದು.
Vishwanath Badiger. B S C.
ಅವನಿಗೆ ನಾವು ಯಾವುದೇ ರೀತಿಯಾದಂಥ ಫೀಸನ್ನು ನಾವು ಕಲೆಕ್ಟ್ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಆ ಉದ್ದೇಶ ಇಷ್ಟೇ, ಆ ಬಡ ಮನೆತನದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವಿಶ್ವನಾಥ್ ಮುಂದಿನ ದಿನಮಾನಗಳಲ್ಲಿ ಅವನ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಮತ್ತು ಅವರ ತಂದೆ ತಾಯಂದಿರು ಕೂಡ ಈ ಒಂದು ಸಂದರ್ಭದಲ್ಲಿ ವಿಶ್ವನಾಥ್ನಿಂದ ಒಂದು ಉತ್ತಮವಾದಂಥ ಭವಿಷ್ಯ ಅವ್ರು ಕಾಣಲಿ ಅಂತ ಹೇಳಿ ಬಯಸ್ತೀನಿ. Thank you.